Rapido ಸವಾರನ ಜೊತೆ ಆಟೋ ಚಾಲಕನ ದರ್ಪ. rapido ಸವಾರನ ಮೊಬೈಲ್ ಕಿತ್ತುಕೊಂಡ ಆಟೋ ಚಾಲಕ. ಗಾಡಿಗೆ ಅಡ್ಡ ಹಾಕಿ ಮೊಬೈಲ್ ಗಾಡಿ ಕೀ ಕಿತ್ತುಕೊಂಡಿದ್ದಾನೆ ಚಾಲಕ. ದಯವಿಟ್ಟು ಮೊಬೈಲ್ ಕೀ ಕೊಡಿ ಅಂತ ಅಂಗಲಾಚಿದ್ರೂ ಕೊಡದ ಚಾಲಕ. ಮಾರತಹಳ್ಳಿ ಬ್ರಿಡ್ಜ್ನಲ್ಲಿ ಘಟನೆ. ಈ ಬಗ್ಗೆ ಎಕ್ಸ್ನಲ್ಲಿ ನಗರ ಪೊಲೀಸರಿಗೆ ದೂರು.
ಇರು, ಯಾಕೆ ರುಕೋ ಬೈ. ಏನಣ್ಣ, ಏನ್ ಪ್ರಾಬ್ಲಮ್ ನಿಮ್ದು?
ವೈಟ್ ಬೋರ್ಡಲ್ಲಿ ಹೊಡೆಯಂಗಿಲ್ಲ, ಎಲ್ಲ ಬೋರ್ಡಲ್ಲಿ ಪರ್ಮಿಷನ್ ಕೊಟ್ಟಿದ್ರೆ ಅರ್ಥ ಮಾಡ್ಕೋ.
ಸರಿ, ಓಕೆ.
ಎಲ್ಲ ವೈಟ್ ಬೋರ್ಡಲ್ಲಿ ಹೊಡೆಯಂಗಿಲ್ಲ.
ಹೌದು, ಯಾರು ಹೇಳಿದ್ದು? ಎಲ್ಲೋ ಬೋರ್ಡಲ್ಲಿ
ಬಾ, ನಾ ತೋರಿಸ್ತೀನಿ ಬಾ. ಯಾರು ಹೇಳಿಲ್ಲ, ನಾನ್ ತೋರಿಸ್ತೀನಿ ಗುರು.
ನಿಮ್ಗೆ ಯಾರು ಹೇಳಿರೋದು? ಇವಾಗ ಗಾಡಿ ಏನಕ್ಕೆ ನಿಲ್ಸಿದ್ಯಾ
ನಿನ್ಗೆ ಇರು ಗುರು, ನಿನ್ ನಿನ್ಗೇನು ಅದಕ್ಕೂ ಸಂಬಂಧ? ನಾನು ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗ್ತೀನಿ, ನಿನ್ಗೇನು? ನೀನ್ ಯಾರು ಕೇಳಕ್ಕೆ?
ನೀನೆ? ಸರಿ ಬೈ, ಫೋನಲ್ಲಿ
ಫೋನ್ ಇಲ್ಲೇ ಐತೆ. ಇನ್ಸ್ಪೆಕ್ಟರ್ ಹತ್ರ ಹೋಗಿ ಮಾತಾಡ್ಸ್ಬಿಟ್ಟು ಆಮೇಲೆ ಅವ್ನ ಫೋನ್ ಏನೋ ಡಿಸ್ಟರ್ಬ್ ಮಾಡ್ಕೊ.
ಫಸ್ಟ್ ಅವನು ಫೋನ್ ಕೊಡು, ಅವನು ಇಲ್ಲಿಗೆ ಫೋನ್ ಮಾಡಿರ್ತಾನೆ.
ಏ, ಅದು ಮಾತಾಡಕ್ ನಿನ್ಗೆ ರೂಲ್ಸ್ ಇಲ್ಲ. ನೀನ್ ಯಾರು?
ನಿನ್ಗೇನ್ ರೂಲ್ಸ್ ಐತೆ?
ನನಗ್ ರೂಲ್ಸ್ ಐತೆ, ನಾ ತೋರಿಸ್ತೀನಿ ಬಾ, ನಾ ತೋರಿಸ್ತೀನಿ ಬಾ.
ನಿನ್ಗೇನ್ ರೂಲ್ಸ್ ಐತೆ? ಸರಿ ಇರು ಇರು ಇರು, ರೂಲ್ಸ್ ತೋರಿಸಿರು.
ನೀನು ಬಾ, ನೀನು ಬಾ, ನಿನ್ಗೂ ತೋರಿಸ್ತೀನಿ ಬಾ.
ಆಯ್ತಾಯ್ತು, ರೂಲ್ಸ್ ತೋರಿಸಿಲ್ಲಿ, ರೂಲ್ಸ್ ತೋರಿಸಿರು.
ಬಾ, ತೋರಿಸ್ತೀನಿ ಬಾ.
ಇವಾಗ ನೀನು ನೀನು ಇವಾಗ ಗಾಡಿ ನಿಲ್ಸಿದ್ಯಾ?
ನಿನ್ಗೇನ್ ಆಯ್ತಿರು. ಹ್ಮ್,
ಇವಾಗ ನೀನ್ ಗಾಡಿ ನಿಲ್ಸಿದ್ಯಾ? ಏನ್ ರೂಲ್ಸ್ ಇದೆ ನಿನ್ಗೆ ಗಾಡಿ ನಿಲ್ಸೋದಕ್ಕೆ?
ನಾ ತೋರಿಸ್ತೀನಿ ಬಾ, ಬಾ, ನಾ ತೋರಿಸ್ತೀನಿ ಬಾ.
ಏನ್ ರೂಲ್ ಏನ್ ತೋರಿಸ್ತೀಯಾ? ನೀನ್ ಗಾಡಿ ನಿಲ್ಸೋದಕ್ಕೆ ಏನ್ ರೂಲ್ಸ್ ಇದೆ?
ನಿನ್ಗೇನು ನಾನ್ ರೂಲ್ಸು ನಿನ್ ಕೇಳ್ತೀಯ, ಅದನ್ನೇ ತೋರಿಸ್ತೀನಿ ಬಾ ಬಾ.
ಏನ್ ತೋರಿಸ್ತೀಯಾ? ಏನ್ ತೋರಿಸ್ತೀಯಾ? ಇವಾಗ ನೀನ್ ಅವ್ನ್ ಗಾಡಿ ನಿಲ್ಸೋದಕ್ಕೆ ನಿನ್ಗೆ ಏನ್ ರೂಲ್ಸ್ ಐತೆ?
ಮಾಡ್ಕೋ, ವಿಡಿಯೋ ಮಾಡ್ಕೋ, ಯಾವನು ಫೋನ್ ಮಾಡ್ತೀನಿ ಮಾಡ್ಕೋ ಮಾಡ್ಕೋ.
ಹಾ, ಇವಾಗ ಎಲ್ಲಿ ಕರ್ಕೊಂಡು ಕಿದರ್ ಜಾರ ಬೈ?
ಬಾ, ನಾ ಸ್ಟೇಷನ್ ಮಾರತ್ತಲ್ಲಿ ಸ್ಟೇಷನ್ ಕರ್ಕೊಂಡು ಹೋಗ್ತಾ ಅಲ್ಲಿ ಮಾತಾಡ್ಕೊಂಡ್ ಬರ.
ಆಯ್ತು ಹೋಗ್. ಸೊ ಇದು ನೋಡಿ, ಇದು ಗಾಡಿ ನಂಬರು. ರ್ಯಾಪಿಡೋದವ್ರು ನಿಲ್ಸ್ಬಿಟ್ಟು ಇವರು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ನಿಲ್ಬಿಟ್ಟು ಅವ್ನ ಫೋನು ಆಮೇಲೆ ಗಾಡಿ ಕೀ ಎಲ್ಲಾನು ಕಿತ್ಕೊಂಡವ್ರೆ. ಸೊ ಇದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.